ಅರೆ ಗಿರ್ಜಂದು ಅಕ್ಕ, ನಿಮ್ದಕ್ಕಿಗೆ ಸೀರೆಗೆ ನೋಡಲ್ವಾ? ಸೀರೆದು ಅಜ್ಜ ತುಂಬಾ ಅಚ್ಚಾಗಿ ಸೀರೆಗೆ ತಂದಿದ್ದಾರೆ. ಆ ನೋಡ್ ಬನ್ನಿ, ತುಂಬಾ ಕಲರ್ಗೆ ನೀವು ಪಸಂದ್ಗೆ ಮಾಡ್ತೀರಾ. ತುಂಬಾ ಅಚ್ಚ ಅಚ್ಚ ಸೀರೆ ಇವೆ. ಆ ಬನ್ನಿ ಗಿರ್ಜಂದು ಅಕ್ಕ, ನೋಡ್ ಬನ್ನಿ. ಏನ್ ಬಿಡ ಪಾತಿಮಕ್ಕ, ಈಗ parakka ಮಲ್ಲಕರೆಲ್ಲ ಬದ್ಲಿ ಆಗ್ಯಾರ. ಹೊಸ ಹೊಸ ಗೆಳತಿಯರು ಸಿಕ್ಕಾರಲ್ಲ, ಹಿಂಗಾಗಿ ಹಳೆ ಗೆಳತಿಯರು ಎಲ್ಲಿ ನೆನಪಾಕಾರ. ಈಗೆಲ್ಲ ಶ್ರೀಮಂತರ ಕಾಲ್ವ, ರೊಕ್ಕಿದ್ದರ ಕಾಲ. ಬಡವರೆಲ್ಲ ಕಣ್ಣಾಗ ಕಾಣಂಗಿಲ್ಲ. ಅದ ಓಣ್ಯಾಗ ಒಂದ್ ಕಾಯಿಪಲ್ಯದವ್ ಬಂದ್ರ, ಬಾಂಡೆದವ್ ಬಂದ್ರ, ಸೀರೆ ಅವ್ ಬಂದ್ರ, ಅರ್ಬಿ ಅವ್ ಬಂದ್ರ ಪಾರ ಗಿರ್ಜಿ ಅಂತ ಹೇಳಿ ಕರ್ಕೊಂಡು ವ್ಯಾಪಾರ ಮಾಡಕ್ಕೆ. ಈಗ ನೋಡು, ಹ್ಮ್ ಒಂದ್ ಮಾತು ಬಾರ ಗಿರವ ಅಂತ ಹೇಳಿ ಕರ್ದಿಲ್ಲ. ಹ್ಮ್ ಎಲ್ಲ ಕಾಲ್ಮಾನ್ ಬದ್ಲಾಗೈತೆ. ಅದೇನ ಅಂತಾರಲ್ಲ, ಅಲ್ಪನಿಗೆ ಐಶ್ವರ್ಯ ಬಂದ್ರು ನಡರಾತ್ರಿ ಛತ್ರಿ ಹಿಡ್ಕೊಂಡಿದ್ರು ಅಂತ ಹೇಳಿ. ಹಂಗ ಏನಾ ಹೊಸ ಬಿಸ್ನೆಸ್ ಮಾಡಕತ್ಯಾಳ, ಸ್ವಲ್ಪ ಕೈ ತುಂಬಾ ರೊಕ್ಕ ಆಡಕತ್ಯಾವು. ಹಿಂಗಾಗಿ ನಮ್ಮಂತ ಬಡವ್ರು ಎಲ್ಲಿ ಕಾಣ್ತಾರ? ಕಾಣಂಗಿಲ್ಲ. ಸಾವ್ಕಾರ ಮಂದಿನಷ್ಟ ಕರೆದು ಕರೆದು ಸೀರೆ ತಗೊಳಕ ತೋರ್ಸಾಕತ್ಯಾ ಬಿಡವ. ಹೋಲಿ, ಮತ್ತ ನಾನ ಏನ ಮಲ್ಲವರತ್ತಿ ಅಲ್ಲ ಮನೆ ಮುಂದೆ ಹಾಸಿ ಹೊಂಟಿದ್ಲು, ಆಕಿ ಹೇಳಿದ್ಲು ಅಂತ ಹೇಳಿ ಸೀರೆ ನೋಡಕ್ ಬಂದೆ. ಅಯ್ಯ ಗಿರ್ಜಿ, ಹಂಗ್ಯಾಕಂತೇಳಿ? ಆದ್ರೂ ನಾನು ನಿನ್ನ ಒದ್ರಿದೆ, ನಿನಗ ಕೇಳಿಸ್ತಾನಿಲ್ಲ. ಅಲ್ಲ, ನಾನೇನು ವಿಚಾರ ಮಾಡಿದೆ, ಪಾಪ ಅಲ್ಲಿಲ್ಲಿಂದ ಇಲ್ಲಿ ಮಟ್ಟ ಹೊಟ್ಟೆ ಬಿಟ್ಕೊಂಡು ಬಿಸ್ಲಾಗ ಬರ್ತತಿದ ಅಂತ ಹೇಳಿ ಫೋನ್ ಹಚ್ಚಾಕ ಹೋಗ್ಲಿಲ್ಲ. ಆದ್ರೂ ನೋಡಿಲ್ಲಿ, ನೀನು ಬಾ ಬಿಡು ನಿನಗಂತ ಹೇಳಿ ಆಗ್ಲಿ ಸೀರೆ ಆರಿಸಿ ತೆಗೆದಿಟ್ಕೊಂಡನಿ. ಅದ್ರ ರೊಕ್ಕ ನಾನ ಕೊಟ್ರಾತು, ಆಮೇಲೆ ನೀನು ಹೇಳಿ ಇಸ್ಕೊಂಡ್ರಾತು ಅಂತ ಹೇಳಿ ಮಾಡಿದ್ರೆ ಹೆಂಗೆಲ್ಲ ಮಾತಾಡ್ತೀಯಲಿ? ಇಷ್ಟೇನ ನೀ ನನ್ನ ಅರ್ಥ ಮಾಡ್ಕೊಂಡಿದ್ದು? ಅರೇ ಗಿರ್ಜಂದು ಅಕ್ಕ, ಪಾರಂದು ಅಕ್ಕ, ಏನಕ್ಕೆ ನೀವು ಈ ತರ ಜಗಳವು ಮಾಡ್ತಾವು? ಬನ್ನಿ ಬನ್ನಿ, ಮೊದಲು ಸೀರೆಗೆ ಪಸಂದ್ಗೆ ಮಾಡಿ, ಆಮೇಲೆ ಮಾತಾಡೋಣ. ಗಿರ್ಜಕ್ಕ, ಮತ್ತೆ ಮುಂದಿನ ತಿಂಗಳದಾಗಂತಂದ್ರೆ ಸಂಘದ್ದು ಹತ್ತನೇ ವರ್ಷದ ಫಂಕ್ಷನ್ ಮಾಡ್ಬೇಕಲ್ಲ, ಆ ಅವಾಗ ಎಲ್ಲಾರು ಒಂದೇ ತರ ಉಟ್ಕೊಂಡ್ರಾತಂತ ಹೇಳಿ ಈ ಸೀರೆ ಆರ್ಸೆ ನೋಡು. ನೀಲಿ ಸೀರೆ, ಗುಲಾಬಿ ದಡಿ, ಮಸ್ತ್ ಐತಲ್ಲ. ಅವಾಗ ಹಳೆ ಕಾಲದಾಗ ಜರದ್ದು ಮಡಿ ಬರ್ತಿದ್ವಲ್ಲ, ಆ ಹಂಗೈತಿ ನೋಡಾಕ, ಅದಕ್ಕ ಗ್ರ್ಯಾಂಡ್ ಅನಸ್ತತಿ ಅಂತ ಹೇಳಿ ಇದನ್ನ ಆರ್ಸೇವಿ. ಇರ್ಲಿಲ್ಲ ಅಲ್ಲಲೇ ಮಲ್ಲಿ, ಈಗ ಪರಕ್ ಏನಂತಂದ್ಲು, ಆರಿಸಿ ರೊಕ್ಕನ ಹೊಂದಿಸಿ ನಾನು ಸೀರೆದು ರೊಕ್ಕನ ಆಕಿ ಕೊಟ್ಟ ಬಿಟ್ಟಾಳಂತ. ಮತ್ತೆ ಈಗ ನಾ ನೋಡಿದ್ರೆ ಮಾಡೋದೇನೈತಿ? ಹಾ ಹಾ ನೋಡಕ್ಕೆಲ್ಲ ಚಂದ ಐತವ ಇರ್ವಲ್ದಾಕ. ಏನದ ಸೀರೆ ಮೇಲೆ ಏನು ಮುಪ್ಪುಗಳಿಂಗಿಲ್ಲ ಏನಿಲ್ಲ, ಹ್ಮ್ ಚಲೋ ಐತವ ಇರ್ವಲ್ದಾಕ.
ಪರಕರ ಮತ್ತೆ ಗಿರ್ಜಕ್ಕರು ಸೀರೆ ನೋಡಿ ಓಕೆ ಅಂತಂದ್ರೆ ಸೀರೆದು ಬಿಲ್ ಹಾಕಿದೆ. ಆ, ಸೀರೆದು ಮುಗೀತು. ಮತ್ತ ಲಂಗಾನು ತಗೊಂಬಂದೇನ್ರಿ. ಅದ್ರೊಳಗ ಆರ್ ಪೀಸು, ಏಳು ಪೀಸ್, ಎಂಟು ಪೀಸ್, ನಿಮ್ಗೆ ಯಾವ ಕಲರ್ ಬೇಕು ಪ್ಯೂರ್ ಕಾಟನ್ ಲಂಗ ತಗೊಂಬಂದೇನಿ, ತೋರ್ಸಂದ್ರ ತೋರಿಸ್ತೇನೆ. ಆ, ಮತ್ತೆ ಜಂಪರ್ ಪೀಸ್ ಅರ್ಬಿನೂ ತಗೊಂಬಂದೇನಿ. ನಿಮ್ಗೆ ಟಿಪ್ ಟಾಪ್ ಬೇಕಂದ್ರೆ ಟಿಪ್ ಟಾಪ್, ಚಿಕನ್ ಪೀಸ್ ಒಳಗೆ ಹೊಸ ಹೊಸ ಡಿಸೈನ್ ಬಂದ ನೋಡ್ರಿ, ಅವನು ಬೇಕಂತಂದ್ರೆ ಕೊಡ್ತೇನೆ. ಆ, ನಿಮ್ಗೆ ಅದ್ರೊಳಗೂ ಯಾವ ಕಲರ್ ಬೇಕು, ನಿಮ್ ಸೀರೆ ಒಳಗೆ ಮ್ಯಾಚಿಂಗ್ ಆಗುಂತಾವು ನಿಮ್ಗೆ ಸಿಗ್ತಾವು. ತೋರಿಸ್ಲೇರಿ ಪರಕರ?
ಹ್ಞೂ, ಎಂಟು ಪೀಸಿನ ಲಂಗಾನ ಬೇಕು ನನಗರ. ಏನು ಮಾಡೋದು, ಇವನ್ ಕಡೆ ಲಂಗ ತಗೊಂಡ್ರೆ ಉದ್ದಿರ್ತಾವವು, ಅವನ್ನ ಮತ್ತೆ ಕತ್ತರ್ಸ ಜೋಡಿಸ ಹೊಲಿಗೆ ಹಾಕು ಅಂತಂದ್ರೆ ಅವ ಏನ ತಪ್ಪುಕಾವು, ಬೇಡ ಬೇಡ. ಟಾಗೆದಾಗ ಅರ್ಬಿ ತೊಗೊಂಬಂದು ನನ್ನ ಸೊಸೆನ ಹೆಂಗಂದ್ರು ರಾಟಿ ಕಲ್ತಕ್ಕೆದಾಳ, ಆಕಿ ಕಡೆನ ಒಂದು ನಾಲ್ಕು ಲಂಗ ಹೊಲಸ್ಕೊಂಡ್ಬಿಡ್ತಾನೆ. ಬೇಕಂದಿದ್ದು ಬಣ್ಣದ ಅರ್ಬಿ ತೊಗೊಂಬಂದ್ರೆ ಚಲೋ ಆಕತಿ. ಇವನ್ ಕಡೆ ಏನು ಲಂಗ ತಗ್ಸೋದು ಬೇಡ, ತಡಿ ಜಂಪರ್ ಪೀಸ್ ಎಂತವದವ ಕೇಳೋನು.
ಹಾ, ಇವ ನೋಡ್ರಿ ಅಕ್ಕಾರ ಜಂಪರ್ ಪೀಸ್.
ಇದು ನಿಮ್ಗೆ ರೇಷ್ಮೆ ಸೀರೆಗೂ ಮ್ಯಾಚಿಂಗ್ ಆಕಾವು ಮತ್ತೆ ಸಾದಾ ಪತ್ಲಕ್ಕೂ ಮ್ಯಾಚಿಂಗ್ ಆಕಾವು. ಆ, ಇದ್ರೊಳಗೆ ಸ್ವಲ್ಪ ಶೈನಿಂಗ್ ಬೇಕು, ಕಾಸ್ಟ್ಲಿ ಬೇಕಂತಂದ್ರೆ ಅವು ಅದಾವು, ಅವನು ತೋರಿಸ್ತಾನೆ ಅಂತ. ಆ, ಇವು ಚಲೋ ಅದಾವ ನೋಡ್ರಿ. ಆ, ಒಂದು ಪೀಸಿಗೆ ನೂರ ಐವತ್ತು ರೂಪಾಯಿ ಬೀಳ್ತೈತಿ. ಆ, ನೋಡ್ರಿ, ಬೇಕಂತಂದ್ರೆ ರೇಟ್ ಹಾಕಿ ಕೊಡ್ತೇನೆ ಅಂತ.
ಆ, ಅಯ್ಯ parakka, ಈ ಜಂಪರ್ ಪೀಸ್ ಏನು ಬೇಡವಾ ಇವ, ಚಲೋ ಇಲ್ಲಿವು. ಆ, ಮೊನ್ನೆ ನೋಡು, ನಮ್ಮ ಅಕ್ಕ ತವ್ರ ಮನೆಗೆ ಹೋಗಿ ಹೊಳ್ ಬರೋ ಮುಂದೆ ಅವರು ಇಂಥವ ಕೊಟ್ಟಿದ್ರಂತ. ಅದನ್ನ ಹೊಲಿಸಿ ಒಂದ್ಸಾರಿ ನೀರು ಹಾಕ್ಯಾಳ ನೋಡ, ಎರಡನೇ ಸಾರಿ ಹಾಕೊಂಡಾಳ, ಮೈ ಒಳಗ ಪಿಸ್ತತಿ. ಅರಿಬೇನ್ ಚಲೋ ಇಲ್ವಾ ಇವ. ಆ, ಬೇಡ ಬೇಡ parakka, ಇವ್ನೇನ್ ತಗೊಳಕ್ ಹೋಗ್ಬೇಡ ನೀನು.
ಅಯ್ಯಾಕಾರ, ಇದ್ರೊಳಗೂ ಕ್ವಾಲಿಟಿ ಇರ್ತಾವ್ರಿ. ನಾವು ಲೋ ಕ್ವಾಲಿಟಿ ಮಾರೋದಿಲ್ಲ. ಇವು ಎ ಒನ್ ಕ್ವಾಲಿಟಿ ಇವು. ಆ, ಬೇಕಂತಂದ್ರೆ ಒಂದು ಪೀಸ್ ತಗೊಂಡು ನೀವು ಹೊಲಿಸಿ ಆ, ಬಳಸಿ ನೋಡ್ರಿ. ಬೇಕಂತಂದ್ರೆ ಮುಂದಿನ ಸಾರಿ ಬಂದಾಗ ಜರ ಮನೆ ಕೊಟ್ಟೋಗಿದ್ರಲ್ಲ ಅಂತ ಜಂಪರ್ ಪೀಸ್ ತಗೊಂಬರ್ರಿ ಅಂತ ಹೇಳ್ತೀರಿ. ತಗೊಂಡಾರ ನೋಡ್ರಿ ಅಕ್ಕಾರ.
ಆ, ಅಯ್ಯ ಗೌರಕ್ಕ, ಏನವು? ಆ, ಅದೇನ ಸೀರೆ ಮೇಲೆ ಮುಖಕ್ಕೆ ಕಟ್ಕೊಂತಾರಲ್ಲಿವ, ಟೋಲ್ ಟೋಲ್ ಅಂತಾರಲ್ಲ ಅವನ ಅವ. ಆ, ಕೊಡಿಲಿ ಯವ್ವ. ಈಗಿನ ಬಿಸಿಲಿಗೆ ನಾವು ಮುಖಕ್ಕೆ ಕಟ್ಕೊಂಡ್ರ ಆ, ನಮ್ದು ಬ್ಯೂಟಿ ಆತು, ಬಣ್ಣ ಆತು, ಹಂಗ ಉಳಿತೈತಿ. ಆ, ಕೊಡಿಲಿ, ನಾವು ಒಂದ್ ತಗೊಂಡ್ ನೋಡೋಣ. ಯವ್ವ ಚೂಡ್ ಸಂಕವಕ್ಕ, ಅದು ಟೋಲ್ ಅಲ್ಲಿವ? ಟೋಲ್ ಕಟ್ಟಕ ನೀನೇನು ಗಾಡಿಯೇನು? ಸ್ಟಾಲ್ ಸ್ಟಾಲ್ ಅಂತಾರ ಅದಕ್ಕ. ಇವು ಅಂತ ಸ್ಟಾಲ್ ಅಲ್ಲಿ ಇವು ಜಂಪರ್ ಪೀಸ್ ಅಂತ ತಗೊಂತೀನಿ ಮತ್ತೆ ನೀನು? ಅಯ್ಯಯ್ಯ ಗೌರಕ್ಕ, ಯಾಕ ಪಿಸ್ರಿ ಅಂತೀಯಲ್ಲ ಇವ? ನಿನ್ನೇನ್ ಕೇಳಬಾರ್ದು ಕೇಳಿ ನಾನು. ಆ ವಜ್ಜ ಟೋಲ್ ಮಾರಕ್ ಬಂದತಿ, ಟೋಲ್ ಕೊಡಿಲ್ಲ ಅಂತ ಕೇಳಿದಕ್ಕೋ ನಿನಗೆ ಎದಕ್ ಬೇಕಾ ಪಿಸ್ರಿ ಅನ್ನಕತ್ತಿಯಲ್ಲ ಇವ? ನೋಡಿಲಿ, ಯಾಕ ನೀವು ಬೇಕೆ ಕಟ್ಕೊಂಡು ಬೆಳ್ಳಗ ಸುಂದರಾಮಿ ಕಣ್ಣ ಕಾಣ್ಬೇಕನ. ನಾವು ಹಂಗ ಇವ ಬಿಸಿಲಿಗೆ ಆ, ಒಣಗಿ ಕರ್ಗೆ ಕ- ಕರ್ರಗ ಕೋಳಿ ಹೀಲಾಬಕನ. ಹ್ಮ್ ಹ್ಮ್ ಇವ ತಂಬ ಇಲ್ಲಿ, ನಾನ ನೋಡ್ದನ್ ತಡಿ. ನಿನ್ನೇನು ಕೊಡು ಅಂತ ಕೇಳೋದು? ಏ ನಿನ್ನ ಮನೆಗೆ ಬಂದನೆ ನಾ ಕೊಡು ಅಂತ ಕೇಳಾಕ? ಆ ಅಜ್ಜ ಮಾರಾಕ್ ಬಂದತಿ, ತಗೊಂಡು ನಾನು ಆ, ಕಟ್ಕೊಂತಾನೆ ಅಂತಂದ್ರ ಪಿಸಿರಿ ಅನ್ನಕತ್ತಾಳ. ನೀನಾಗಿದ್ದಿ ಪಿಸಿರಿ. ಯವ್ವ ಯವ್ವ ಯವ್ವ, ಎಷ್ಟರ ಮಾತಾಡ್ತಿಲಿ. ನಾನು ಜಂಪರ್ ಪೀಸು ಅಂತಂದ್ರೆ ಪಿಸರಿ ಅಂತ ತಿಳ್ಕೊಳತ್ತಿಲ್ಲ ಯವ್ವ. ಇದ್ರ ಹೆಣ ಎತ್ಲಿ ಅಲ್ಲ, ಒಡೆ ಕೆಡಕ ಬಾಯಿ ಆಗಿತ್ತಂತಂದ್ರೆ ಇಷ್ಟೊತ್ತಿಗಾಗ್ಲೇ ಒಡೆದು ಹೊಕ್ಕಿತ್ತು. ಆ ದೇವರು ನಿಂದು ಆ ಕಿವಿ ಕಿತ್ತಗಳ ಬದ್ಲಿ ಬಾಯಾರ ಕಿತ್ತಗಬಾರ್ದು. ನಾವರ ಅವಾಗ ನೆಮ್ಮದಿಯಿಂದ ಇರ್ತಿದೀವ ಯವ್ವ. ನಾವೇನು ಮಾತಾಡಿದ್ರು ಕಿವಿ ಕೇಳ್ತಿತ್ತು, ಬಾಯಿ ಮಾತಾಡಕ್ ಬರ್ತಿದ್ದಿಲ್ಲ. ಈಗ ನೋಡು, ಕಿವಿ ಕೇಳಂಗಿಲ್ಲ. ನಾವೇನಾರ ಅಂದಿದ್ದು ಏನಾರ ತಿಳ್ಕೊಂಡು ಲಟ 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 ಅರ್ಥ ಆಗ್ಲಾರ್ದಂಗ ಮಾತಾಡ್ತತಿ. ಯವ್ವ, ಇದ್ರ ಬಾಯಿ ಸೇದ್ ಹೋಗ್ಲಿ, ಇದ್ರ ಬಾಯಾಗರ ಒಣ ಕಟ್ಟಿಗೆ ರೊಟ್ಟಿ ತುರ್ತು ತುರ್ಕಲಿ ಯವ್ವ ತಂದ. ಲೇ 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 ಗೌರಿ, ಊಟ ಬಿಡಾಡಿ. ನಾನು ಏನ ಮೊದಲ ನನಗೆ ಕಿವಿ ಕೇಳಂಗಿಲ್ಲ, ಇದನ್ನ ಎದಕ್ಕೆ ಕಟ್ಕೊಂತಿ ಅಂತ ಹೇಳಾಕತ್ತೀಯೇ? ಯಾಕ ನಾ ಏನ್ ನಿನ್ನ ಮನೆಗೆ ಬಂದು ಕೊಡು ಅಂತ ಕೇಳಾಕತ್ತೇನಿ? ಅಜ್ಜ ಮಾರಾಕ ಬಂದಾನ, ರೊಕ್ಕ ಕೊಟ್ಟು ಹೌದ ನಂಗ ತಗೊಂತಾನಿ, ತಗೊಂಡು ನಾನು ಕಟ್ಕೊಂತಾನಿ. ಹ್ಮ್ ಬಂದಾಳಿಲೆ ನೋಡಿಲೆ, ಬಾಯಿ ಬಿಗಿ ಹಿಡಿದು ಮಾತಾಡು, ಇಲ್ಲ ಅಂತಂದ್ರ ಇಲ್ಲೇ ನಿನ್ನ ಹಂಗ ಕುಳ್ಳು ಕುಳ್ಳು ತಟ್ಟದಂಗ ತಟ್ಟಿ ಹೋಗೇನಿ. ಎಲ್ಲದ ಸರಿ ಇಲ್ಲಿಗೆ ಕಾಲ್ ಕೆದರಿ ಹಂಗ ಜಗಳಕ್ಕೆ ಬರಾಕತ್ತಾಳ, ಸರಿ ಇಲ್ಲಿಕಿನ. ಲೇ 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 ಗೌರಿ, ತಲ್ಯಾಗೇನ್ ಬುದ್ಧಿ ಐತೇನ್ ಸಗಣಿ ಐತೆ ನಿನಗ? ಅದಕ್ಕ ಮೊದಲ ಕಿವಿ ಕೇಳಂಗಿಲ್ಲ, ನೀನೊಂದ್ ಅಂತಿದಿ, ಅದೊಂದು ಅರ್ಥ ಮಾಡ್ಕೊಂತತಿ. ಅಂತಾರ ಜೊತೆಗೆ ನೀನು ಜಗಳ ಮಾಡ್ಕೊಂತ ಹೊಂಟಿಯಲ್ಲ ಯವ್ವ, ಬಿಡ. ಅದ್ರ ಜೊತೆಗೆ ಏನ್ ವಾದ ಮಾಡ್ತಿದಿ, ಹೋಲ್ ಬಿಡತ್ತಾಗ. ನೀ ಏನು ಜಂಪರ್ ಪೀಸ್ ಬೇಡನ ಬಿಡು, ಹೋಗ್ಲತ್ತಾಗ. ಆಕಿ ಬೇಕಂತಂದ್ರ ಅಜ್ಜನ್ ಕೇಳಿ ತಗೋವಲ್ಲಾಕ ನೀ ಸುಮ್ಮನೆ ಬಿಡು. ನೀನ್ ಆಕಿಗೆ ಇಲ್ಲ ಬಾರ್ದ ವಾದ ಹಾಕೊಂತ ಕುಂದಿರ್ತಿದಿ, ಅದಕ್ಕೆ ಮೊದಲ ಕಿವಿ ಕೇಳಂಗಿಲ್ಲ ಏನಿಲ್ಲ. ನೀನೊಂದ್ ಅನ್ನೋದು ಅದೊಂದ್ ಅನ್ನೋದು ಹಿಂಗ ಬೆಳೆಸ್ಕೊಂತ ಕುಂದಿರ್ತೀರಿ, ಸುಮ್ಮನೆ ಬಿಡ್ರತ್ತಾಗ. ಹೌದೌದು parakka, ನೀ ಹೇಳೋದು ಕರೆನೇ ಐತೆ ನೋಡು. ಇದಕ್ಕೆ ನಾ ಏನ ಹೇಳಕ್ ಹೋಗಿ ಆ ವಾದಕ್ಕೆ ಬಿದ್ದು ನಂದು ಬಿ ಪಿ ಹೆಚ್ಚು ಕಡಿಮೆ ಆಗಕತ್ತೈತಿ. ಯವ್ವ, ನಾನು ಜಗಳ ಮಾಡಕ್ ಹೋಗ್ಬಾರ್ದು, ನಾನು ಸಮಾಧಾನ ತಗೋಬೇಕು. ಹೌದು ಹೌದು. ಓಂ ಶಾಂತಿ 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 ಹೀ ಗೌರಕ್ಕ.